Hello friends, welcome back to my channel. ಯಾವತ್ತಿನ ಹಾಗೆ ಇವತ್ತು ಕೂಡ ಒಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ನಮ್ಮ ರೆಸಿಪಿ ಏನಂದರೆ rave unde. ಯಾವಾಗಲೂ ಮಾಡೋ ಥರ ಅಲ್ಲದೆ ಸಾಫ್ಟಾಗಿ ಜ್ಯೂಸಿಯಾಗಿ ಇರೋ rave ಉಂಡೆನ ಯಾವ ರೀತಿ ಮಾಡೋದಂತ ನೋಡಿಬಿಡೋಣ. ಇನ್ಯಾಕೆ ಲೇಟ್ ಮಾಡ್ತೀವಿ, ಇದು ಯಾವ ರೀತಿ ಮಾಡೋದಂತ ಪ್ರಾಸೆಸ್ ನೋಡಿಬಿಡೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನ ತೊಗೊಂಡ್ಬಿಟ್ಟು ಇದಕ್ಕೆ ಒಂದು ಕಪ್ಪಿನಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಮೆಜರ್ಮೆಂಟ್ಗೋಸ್ಕರ ಎಲ್ಲದನ್ನು ಕೂಡ ಒಂದೇ ಕಪ್ಪಿಗೆ ಅಳತೆ ತೊಗೊಳ್ಳಿ, ನಮಗೆ ಪರ್ಫೆಕ್ಟಾಗಿ ಬರುತ್ತೆ laddu. ಇದಕ್ಕೆ ಒಂದೆರಡು ಇಲಾಚಿಯನ್ನು ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ಪೌಡರಾಗಿ ಮಾಡಿಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡಿ. ಈಗ ನಮಗೆ ಶುಗರ್ ಪೌಡರ್ ರೆಡಿಯಾಗಿದೆ. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಎರಡು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಗೋಡಂಬಿ, ಅದೇ ರೀತಿ ದ್ರಾಕ್ಷಿ ಇದ್ದರೆ ದ್ರಾಕ್ಷಿ ಕೂಡ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ದ್ರಾಕ್ಷಿನ ಅಷ್ಟೊಂದು ಇಷ್ಟಪಡೋದಿಲ್ಲ, ಅದಕ್ಕೆ ನಾನು ಸೇರಿಸಿಲ್ಲ. ಇವೆರಡನ್ನೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಅದೇ ತುಪ್ಪಕ್ಕೆ ಒಂದು ಕಪ್ಪಿನಷ್ಟು ರವೆಯನ್ನು ಸೇರಿಸ್ಕೊಳ್ಳಿ. ಸಣ್ಣ ರವೆ ಇರುತ್ತಲ್ಲ, ಆ ರವೆನ ಇದಕ್ಕೆ ಸೂಜಿ ರವೆನ ಸೇರಿಸ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ನಮಗೆ ರವೆ ಹರಳೋ ಥರ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಆ ರೀತಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಕಾಲು ಕಪ್ಪಿನಷ್ಟು ಫ್ರೆಶ್ ಆಗಿರೋ ಕೊಬ್ಬರಿ ಪುಡಿನ ಇದಕ್ಕೆ ಸೇರಿಸ್ಕೊಳ್ಳಿ. ಈ ರೀತಿ ಸೇರಿಸ್ಕೊಂಡು ಒಂದೆರಡು ನಿಮಿಷನೂ ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಸ್ಟವನ್ನು ಆಫ್ ಮಾಡ್ಕೊಂಬಿಟ್ಟು ಇದು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಕೂಡ ನಾವು ಪಕ್ಕಕ್ಕೆ ಇಟ್ಕೋಬೇಕು. rave unde ಟೇಸ್ಟ್ ಎಲ್ಲ ಕೂಡ ನಮಗೆ ಈ ರವೆಯನ್ನು ಹುರ್ಕೊಳ್ಳೋದ್ರಲ್ಲೇ ನಮಗಿರುತ್ತೆ. ಎಷ್ಟು ನಮಗೆ ರವೆನ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ತೀವೋ ಟೇಸ್ಟ್ ಅನ್ನೋದು ಅಷ್ಟು ಚೆನ್ನಾಗಿ ಅನಿಸುತ್ತೆ. ಈ ರೀತಿ ಕಂಪ್ಲೀಟಾಗಿ ಇದು ತಣ್ಣಗಾದಮೇಲೆ ಇದಕ್ಕೆ ನಾವು ಫ್ರೈ ಮಾಡ್ಕೊಂಡಿರೋ ನಟ್ಸನ್ನು ಸೇರಿಸ್ಕೊಂಡ್ಬಿಟ್ಟು ಇದಕ್ಕೀಗ ಸಕ್ಕರೆ ಪುಡಿನ ಕೂಡ ಚೆನ್ನಾಗಿ ಈ ರೀತಿ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಬಿಡಿ. ಕೈಯಿಂದ ಕಲಿಸ್ಕೊಂಡ್ರೆ ನಮಗೆ ಉಂಡೆ ಏನು ಇಲ್ಲದೆ ಹೋಗುತ್ತೆ. ಚೆನ್ನಾಗಿ ಉಂಡೆ ಎಲ್ಲ ನಮಗೆಲ್ಲ ಹೋಗೋ ರೀತಿ ಈ ರೀತಿ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದಕ್ಕೀಗ ಹಾಲನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಕಾಲು ಕಪ್ಪಿನಷ್ಟು ಹಾಲನ್ನು ತಗೊಂಡಿದ್ದೀನಿ. ಇದು ಕಾಯ್ದು ತಣ್ಣಗಾಗಿರೋ ಹಾಲಿದು. ಇದು ಕಾಲು ಕಪ್ಪು ಅನ್ನೋದು ಎಕ್ಸಾಕ್ಟಾಗಿ ನಮಗೆ ಮೆಜರ್ಮೆಂಟ್ ಹೇಳಲಿಕ್ಕೆ ಆಗೋದಿಲ್ಲ. ನಾವು ತಗೊಂಡಿರೋ ರವೆ ಎಷ್ಟು ಹೀರ್ಕೊಳ್ಳುತ್ತೋ ನೋಡಿಕೊಂಡು ನಾವು ಹಾಕ್ಕೋಬೇಕು. ಕಾಲು ಕಪ್ಪಿನಿಂದ ಅರ್ಧ ಕಪ್ಪು ಮಿಡ್ಲಲ್ಲಿ ನಮಗೆ ಈ ಹಾಲನ್ನೋದು ಬೇಕಾಗುತ್ತೆ. ಈ ರೀತಿ ಸ್ಲರ್ರಿಯಾಗಿ ನಾವು ಇದನ್ನು ಕಲಿಸ್ಕೊಂಬಿಟ್ಟು ಪಕ್ಕಕ್ಕೆ ಇಟ್ಕೋಬೇಕು. ನಾವು ಒಂದು ಹತ್ತು ನಿಮಿಷ ಪಕ್ಕಕ್ಕೆ ಇಟ್ಕೊಂಡು ಆದಮೇಲೆ ರವೆ ಎಲ್ಲ ಕೂಡ ಈ ರೀತಿ ಚೆನ್ನಾಗಿ ಹಾಲನ್ನು ಹೀರ್ಕೊಳ್ಳುತ್ತೆ. ಸ್ವಲ್ಪ ನಮಗೆ ಮೆತ್ತ ಮೆತ್ತಗೆ ನಮಗೆ ಕಲಿಸ್ಕೊಂಡು ಇಟ್ಕೊಂಡ್ರೇ ನಮಗೆ laddu ಅನ್ನೋದು ಜ್ಯೂಸಿಯಾಗಿ ಬರುತ್ತೆ. ಇಲ್ಲಾಂದರೆ rave unde ಅನ್ನೋದು ನಮಗೆ ಗಟ್ಟಿ ಇರುತ್ತೆ. ಅದಕ್ಕೆ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ಳಿ. ನಮಗೆ ಮಾಡು ಮಾ laddu ಮಾಡುವಾಗ ತೀರಾ ನಮಗೆ ಮೆತ್ತಗೆ ಅನಿಸುತ್ತೆ, ಬಟ್ ನಮಗೆ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಆದಮೇಲೆ laddu ನಮಗೆ ಆರಿದ ಮೇಲೆ ಕರೆಕ್ಟ್ ಟೆಕ್ಸ್ಚರ್ ಅನ್ನೋದು ಬರುತ್ತೆ. ಮೇಲ್ಗಡೆ ಎಲ್ಲ ಚೆನ್ನಾಗಿ ಆರಿ ಒಣಗಿರುತ್ತೆ, ಒಳಗಡೆ ಜ್ಯೂಸಿಯಾಗಿ ನಮಗೆ laddu ಅನ್ನೋದು ಭಾಳ ಟೇಸ್ಟಿಯಾಗಿರುತ್ತೆ. ಬಟ್ ಈ ರೀತಿ ಹಾಲನ್ನು ಜಾಸ್ತಿ ಸೇರ್ಕೊಂಡು ಸೇರಿಸ್ಕೊಂಡು laddu ಮಾಡಿಕೊಂಡ್ರೆ ನಮಗೆ ಒಂದು ಮೂರು ನಾಲ್ಕು ದಿನಕ್ಕಿಂತ ಜಾಸ್ತಿ ನಮಗೆ ಈ laddu ಅನ್ನೋದು ತಾಳೋದಿಲ್ಲ. ನಿಮಗೆ ಕಂಫರ್ಟ್ ಮೇಲೆ ನೀವು ಎಷ್ಟು ದಿನ ತಾಳ್ಬೇಕು ಅನಿಸುತ್ತೆ ನೋಡಿಕೊಂಡು ಅದರಿಂದ ನೀವು ಇಲ್ಲಿ ಹಾಲನ್ನು ಸೇರಿಸ್ಕೊಳ್ಳಿ. ಬೇಕಾದರೆ ನಿಮ್ಗೆ ಗಟ್ಟಿಯಾಗಿ ಮಾಡಿಕೊಂಡ್ರೆ ಸ್ವಲ್ಪ ಹೆಚ್ಚು ದಿನ ತಾಳುತ್ತೆ.
ಒಂದು ವೇಳೆ ನೀವು ಹಾಲನ್ನು ಕಡ್ ಹೆಚ್ಚಾಗಿ ಸೇರಿಸ್ಕೊಂಡ್ರೆ laddu ಅನ್ನೋದು ಕಡಿಮೆ ದಿನ ತಾಳುತ್ತೆ. ನಿಮ್ಮ ಟೇಸ್ಟಿಗೆ ತಕ್ಕಂತೆ ನೀವು ಯಾವ ರೀತಿ ಬೇಕನ್ನೋದು ನೀವು ಹಾಲನ್ನು ಸೇರಿಸ್ಕೊಂಡು laddu ಮಾಡ್ಕೊಳ್ಳಿ. ನಾವು ಈ ದಿನ ಈ ದಿನ ಜ್ಯೂಸಿಯಾಗಿ ಮಾಡೋ laddu ಮಾಡ್ತಾ ಇರೋದ್ರಿಂದ ನಾವು ಸ್ವಲ್ಪ ಹಾಲನ್ನು ಜಾಸ್ತಿ ಹಾಕಿ ಈ ರೀತಿ ಜ್ಯೂಸಿಯಾಗಿ ಮಾಡಿದ್ದೀನಿ. ಭಾಳ ಟೇಸ್ಟಿ ಅನ್ನಿಸುತ್ತೆ. ಸಣ್ಣ ಮಕ್ಕಳು ಅದೇ ರೀತಿ ಮನೆಯಲ್ಲಿರೋ ಅಜ್ಜಿಗಳು ಸಹ ಭಾಳ ಈಸಿಯಾಗಿ ತಿಂತಾರೆ ಈ ಲಡ್ಡೂನ. ಇನ್ಯಾಕೆ ಲೇಟ್, ಮತ್ತೆ ನೀವು ಟ್ರೈ ಮಾಡಿ ಟೇಸ್ಟ್ ಯಾವ ರೀತಿ ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.